ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to R S cooking YouTube channel. ಇವತ್ತಿನ ರೆಸಿಪಿ ಮ್ಯಾಗಿನ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇನ್ಸ್ಟಂಟಾಗಿ ತುಂಬ ಜನ ಮಾಡೇ ಮಾಡ್ತೀರಾ, ಜಸ್ಟ್ ಮಸಾಲೆ ಹಾಕಿ ನೀರು ಹಾಕಿ. ಸೊ ಇದೊಂಥರ ಡಿಫ್ರೆಂಟಾಗಿ ನಾನು ಮ್ಯಾಗಿನ ಟ್ರೈ ಮಾಡಿದ್ದೀನಿ. ಒಂದು ಸಲ ಇಷ್ಟ ಆಗಿತ್ತು ಅಂದರೆ ಖಂಡಿತ ನೀವು ನನಗೆ ಒಂದು ವಿಡಿಯೋಗೆ ಲೈಕ್ ಕೊಡಬೇಕು. ಹಾಗೆ ನಮ್ಮ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬೇಗನೆ ತಲುಪುತ್ತೆ. ಸೊ ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮ್ಯಾಗಿ ಮಾಡೋದಕ್ಕೆ ನಾವಿಲ್ಲಿ ಎರಡು ಪಾಕೆಟ್ ಆಗುವಷ್ಟು ಮ್ಯಾಗಿನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ತೊಗೊಳ್ಳಿ. ಈರುಳ್ಳಿನ ಏನು ಮಾಡಬೇಕು, ಈ ಥರ ಕಟ್ ಮಾಡ್ಕೋಬೇಕು, ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡ್ಕೋಬೇಕು. ಅಂದರೆ ಪಲ್ಯಕ್ಕೆ ಹಾಕ್ತೀವಿ ನೋಡಿ ಆ ಥರ ಬೇಡಿ, ಈ ಥರ ಸ್ಲೈಸ್ನ ಮಾಡಿಕೊಂಡು ಹಾಕೋಬೇಕಾಗತ್ತೆ. ಸೊ ನೋಡಿ ಎಷ್ಟು ಸಣ್ಣದಾಗತ್ತೆ ಅಷ್ಟು ಸಣ್ಣದಾಗಿ ಸ್ಲೈಸ್ನ ಮಾಡ್ಕೊಂಡ್ಬಿಡಿ. ಸೊ ಇವಾಗ ಈರುಳ್ಳಿ ಎಲ್ಲನೂ ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಇವಾಗ ಟೊಮೆಟೊನ ನಾವು ಕಟ್ ಮಾಡ್ಕೊಳ್ಳೋ ಅಂದರೆ ತೀರ ಸಣ್ಣದಾಗೇನು ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾವು ಇದನ್ನು ಪೇಸ್ಟ್ ಮಾಡಬೇಕಾಗತ್ತೆ. ಆದಷ್ಟು ಈ ಥರ ಸಣ್ಣದಂದರೆ ಮಿಕ್ಸರ್ ಜಾರ್ನಲ್ಲಿ ಯಾವ ರೀತಿ ಹಾಕೋಬೇಕು ಅದೇ ರೀತಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಮಿಕ್ಸರ್ ಜಾರಿಗೆ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ, ಎರಡು ಪಾಕೆಟಿಗೆ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಪಾಕೆಟ್ ತೊಗೊಂಡ್ರೆ ಜಾಸ್ತಿ ಟೊಮೆಟೊನ ಹಾಕೋಬೇಕಾಗತ್ತೆ, ಈರುಳ್ಳಿ ಕೂಡ ನಾವು ಅಷ್ಟೇ ಜಾಸ್ತಿ ಹಾಕೋಬೇಕಾಗತ್ತೆ. ಸೊ ಟೊಮೆಟೊನ ಹಾಕೊಂಡ್ಮೇಲೆ ಇವಾಗ ನಾನು ರೆಡ್ ಚಿಲ್ಲಿನ ಹಾಕ್ಕೊಂಡಿದ್ದೀನಿ, ಕಾಶ್ಮೀರಿ ರೆಡ್ ಚಿಲ್ಲಿ, ಹಾಗೆ ಅರಿಶಿನ ಅಂದರೆ ಎರಡು ಲವಂಗ, ಒಂದೆರಡು ಮೆಣಸು ಎಲ್ಲನೂ ನಾವು ಇದರಲ್ಲೇ ಹಾಕೋಬೇಕಾಗುತ್ತೆ. ಹಾಗೆ ಬೆಳ್ಳುಳ್ಳಿ ಹೆಸರು ನಾಲ್ಕರಿಂದ ಐದು, ಹಾಗೆ ಚಕ್ಕೆನೂ ಕೂಡ ಒಂದು ಸಣ್ಣದಾಗಿ ಹಾಕಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಸೊ ಎಲ್ಲನೂ ಈ ಥರ ಫೈನ್ ಪೇಸ್ಟ್ ಮಾಡ್ಕೊಂಬಿಡಿ ಒಂದು ಸಲ. ಎಲ್ಲ ಮಸಾಲೆನೂ ಹಾಕ್ ಅಂದರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಈ ಥರ ಸಣ್ಣಗೆ ಪೇಸ್ಟ್ ಮಾಡಿಕೊಂಡು ಈ ಕಡೆ ಮ್ಯಾಗಿನ ಕುದಿಸ್ಕೊತಾ ಇದ್ದೀನಿ ನೋಡಿ. ಮ್ಯಾಗಿ ಕುದಿಸ್ಕೊಳ್ಳೋದಕ್ಕೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಕುದಿಸ್ಕೊಳ್ಳಿ, ಯಾಕೆಂದರೆ ಆಮೇಲೆ ನಾವು ನೀರು ಅದನ್ನು ತೆಗೆದುಬಿಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಏನು ಮ್ಯಾಗಿ ಕುದಿಸ್ಕೋಬೇಕಾದ್ರೆ ಮೇನ್ ಬಂದುಬಿಟ್ಟು ನೀರೊಳಗೆ ಸ್ವಲ್ಪ ಎಣ್ಣೆನ ಹಾಕಬೇಕು. ಎಣ್ಣೆ ಹಾಕೋದ್ರಿಂದ ಮ್ಯಾಗಿ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ನಾವು ಎಷ್ಟೇ ಕುದಿಸಿದ್ರೂ ಅಂಟ್ಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ ನೀರು ಹಾಕ್ಕೋಬೇಕು. ನೀರು ಸ್ವಲ್ಪ ಕಾದಾದಮೇಲೆ ಮ್ಯಾಗಿನ ಮುರಿದು ಹಾಕೋತಾ ಇದ್ದೀನಿ ನಾನು. ಡೈರೆಕ್ಟಾಗಿ ಎಣ್ಣೆ ಹಾಕ್ದೇ ಮ್ಯಾಗಿ ಕುದಿಸ್ಬಿಟ್ರೆ ಈ ಥರ ಮ್ಯಾಗಿ ಮಾಡೋದಕ್ಕೆ ಅದು ಸರಿಯಾಗಿ ಬರೋದಿಲ್ಲ. ನಾವು ಏನಾದರೂ ಮ್ಯಾಗಿನ ಬರೀ ಇನ್ಸ್ಟಂಟಾಗಿ ಮಾಡ್ತಿದ್ರೆ ಪರವಾಗಿಲ್ಲ, ಎಣ್ಣೆ ಹಾಕ್ದೇ ಕುದಿಸ್ಬೋದು. ಸೊ ಈ ಥರ ನಾವು ಮಸಾಲೆನ ಆ್ಯಡ್ ಮಾಡಿಕೊಂಡು ಮ್ಯಾಗಿ ಮಾಡೋದ್ರಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕುದಿಸೋದ್ರಿಂದ ಬಿಡಿ ಬಿಡಿಯಾಗಿ ಬರುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಸೊ ಎರಡು ಪ್ಯಾಕೆಟ್ನ ಇದೇ ಥರ ಹಾಕ್ಕೊಂಡು ಇವಾಗ ಕುದಿ ಬರೋವರೆಗೂ ನಾವು ಕುದಿಸ್ಕೋಬೇಕಾಗತ್ತೆ.
ನೋಡಿ, ಈ ಥರ ಕುದಿ ಬರಬೇಕು. ಇದಕ್ಕೆ ಯಾವುದೇ ರೀತಿ ನಾನು ತಣ್ಣೀರು ಕೂಡ ಹಾಕೋದಿಲ್ಲ, ಡೈರೆಕ್ಟಾಗಿ ನಾನು ಇದನ್ನು ಒಗ್ಗರಣೆಯಲ್ಲಿ ಆ್ಯಡ್ ಮಾಡ್ಕೋಬೋದು. ಇನ್ ಕೇಸ್ ನೀವೇನಾದರೂ ಎಣ್ಣೆ ಹಾಕದೆ ಕುದಿಸಿದ್ರೆ ಅದಕ್ಕೆ ತಣ್ಣೀರೇ ಆ್ಯಡ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಎಣ್ಣೆ ಹಾಕಿ ಕುದಿಸೋದ್ರಿಂದ ಒಂದಕ್ಕೊಂದು ಒಂಚೂರೂ ಅಂಟೋದಿಲ್ಲ. ನೋಡಿ, ಇವಾಗ ಹೇಗೆ ಕುದೀತಾ ಇದೆ. ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಕುದಿಸೋದ್ರಿಂದ ಅದು ನೀರನ್ನು ನಾವು ಸೋಸ್ಕೊಂಡ್ಬಿಡ್ಬೇಕಾಗತ್ತೆ. ಅದಕ್ಕೋಸ್ಕರ ಎಕ್ಸ್ಟ್ರಾ ನೀರನ್ನು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಒಗ್ಗರಣೆನ ಹೇಗೆ ರೆಡಿ ಮಾಡ್ಕೊಳ್ಳೋದಂತ ಬನ್ನಿ ತೋರಿಸ್ತೀನಿ. ಅದನ್ನು ಕುದ್ದಾಯಿತು. ಇವಾಗ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ನೀರು ಸಾನಿಸ್ಬಿಟ್ಟು. ಇವಾಗ ಒಗ್ಗರಣೆ ಹಾಕ್ ಮಾಡೋದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನೂ ಬೇಕಾಗಿಬಿಡುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಅಷ್ಟೊಂದು ಸರಿಯಾಗಿ ಬರೋದಿಲ್ಲ. ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೋಬೇಕಾಗತ್ತೆ. ಎಣ್ಣೆ ಹಾಕ್ಕೊಂಡಾದಮೇಲೆ ಕೈದಾದಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಅಂದ್ರೆ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆಗಲೇಬೇಕು. ಅಂದ್ರೇ ಚೆನ್ನಾಗಿ ಬರುತ್ತೆ ಮ್ಯಾಗಿ, ಇಲ್ಲಾಂದ್ರೆ ಕರೆಕ್ಟಾಗಿ ಬರೋದಿಲ್ಲ. ಈರುಳ್ಳಿನೂ ಕೂಡ ಅಷ್ಟೇ ಫ್ರೈ ಆಗಬೇಕು. ನಾವು ಹೋಟೆಲಲ್ಲಿ ಮಾಡ್ತಾರೆ ನೋಡಿ ಈ ಥರ ಮ್ಯಾಗಿನ, ಅದು ಫ್ರೈ ಆಗಿ ಮಾಡ್ಕೋಬೇಕು. ನೀವೇನಾದರೆ ಮೊಟ್ಟೆನ ಆ್ಯಡ್ ಮಾಡ್ತಾಯಿದ್ರೆ ಇವಾಗ ಈರುಳ್ಳಿ ಫ್ರೈ ಆದಮೇಲೆ ಮೊಟ್ಟೆನ ಆ್ಯಡ್ ಮಾಡ್ಕೊಳ್ಳಿ. ಅಂದರೆ ಮೊಟ್ಟೆ ಹಾಕಿ ಮ್ಯಾಗಿನೂ ಕೂಡ ಮಾಡ್ಬೋದು. ಸೊ ಮೊಟ್ಟೆ ನೀವೇನಾದರೂ ತಿಂತಿದ್ರೆ, ಅಂದರೆ ಎಗ್ ನೀವೇನಾದರೂ ತಿಂತಿದ್ರೆ, ಈ ಈರುಳ್ಳಿ ಫ್ರೈ ಆದಮೇಲೆ ಒಂದು ಎಗ್ಗನ್ನು ಬಾಯ್ಲ್ ಅಂದರೆ ಕಟ್ ಮಾಡೋದಿಲ್ಲ, ಸ್ವಲ್ಪ ಹಸಿ ಎಗ್ಗನ್ನು ಡೈರೆಕ್ಟಾಗಿ ಒಡೆದು ಆಮ್ಲೆಟ್ ಹಾಕ್ತೀವಿ ನೋಡಿ, ಆ ಥರ ಹಾಕ್ಕೊಂಡ್ಬಿಡಬೇಕು. ನಾನಿಲ್ಲಿ ಎಗ್ ಹಾಕ್ತಿಲ್ಲ, ಸುಮ್ಮನೆ ಸಿಂಪಲ್ಲಾಗಿ ಮಾಡ್ತಿರೋದು. ಸೊ ಇವಾಗ ಪೇಸ್ಟನ್ನು ಹಾಕ್ಕೊಂಡ್ಬಿಡಿ. ಪೇಸ್ಟು ಕೂಡ ಅಷ್ಟೇ, ಸ್ವಲ್ಪ ಪೇಸ್ಟ್ ಹಾಕಿದ್ಮೇಲೆ ಇನ್ನೂ ಒಂದು ಸ್ವಲ್ಪ ಮಸಾಲೆ ಹಾಕಬೇಕು. ಇವಾಗ ನಾವು ಜಸ್ಟ್ ಇದರಲ್ಲಿ ಬರೀ ಕೆಂಪು ಖಾರ ಮತ್ತು ಅರಿಶಿನ ಅಷ್ಟೇ ಹಾಕಿದ್ದೀವಿ. ಇನ್ನು ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಬಿಡಿ. ಇವಾಗ ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ ಒಂದು ಸ್ಪೂನ್ ಆಗುವಷ್ಟು. ಗರಂ ಮಸಾಲ, ಆಲ್ರೆಡಿ ನಾವು ಕೆಂಪು ಖಾರ ಯೂಸ್ ಮಾಡ್ಕೊಂಡಾಯಿತು, ಮತ್ತು ಅರಿಶಿನನೂ ಯೂಸ್ ಮಾಡಿದ್ದೀವಿ, ಅದಕ್ಕೋಸ್ಕರ ಈಗ ಮ್ಯಾಗಿ ಮಸಾಲನ ಹಾಕಬೇಕು. ಧನಿಯಾ ಪೌಡರು ಮತ್ತು ಗರಂ ಮಸಾಲ, ಮ್ಯಾಗಿ ಮಸಾಲ ಇಷ್ಟೂ ನಾವು ಮೇಲ್ಗಡೆ ಹಾಕೋಬೇಕಾಗತ್ತೆ. ಅದು ಟೊಮೆಟೊ ರುಬ್ಬೋ ಟೈಮಲ್ಲಿ ಹಾಕಕ್ಕೆ ಹೋಗಬೇಡಿ. ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಟೊಮೆಟೊ ಪ್ಯೂ ಏನಾಗಿರ್ತದಲ್ಲ ಹಸಿ ವಾಸನೆ ಹೋಗೋ ತನಕ ಈ ಥರ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾ ಇದೆ ನೋಡಿ, ನೀರಿನ ಅಂಶ ಹೋಗಿ ಆ ಥರ ಆಗಬೇಕು. ಅಲ್ಲಿವರೆಗೂ ನೀವು ಕರೆಕ್ಟಂಗೆ ಫ್ರೈ ಮಾಡಿಕೊಂಡ್ರೆ, ಕುದಿಸ್ಕೊಂಡ್ಬಿಟ್ರೆ, ನೆಟ್ ಕರೆಕ್ಟ್ ಕುದಿಸಿದ್ರೆ ಮ್ಯಾಗಿ ಹಾಕ್ಬೋದು. ಸೊ ಇವಾಗ ನೋಡಿ ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾ ಇದೆ. ನಾನಿವಾಗ ಮ್ಯಾಗಿನ ಹಾಕೋತಾ ಇದ್ದೀನಿ. ಮ್ಯಾಗಿ ನೋಡಿ ಒಂಚೂರು ಅಂಟ್ಕೊಂಡಿಲ್ಲ ಅದು. ನಾನು ಬರೀ ನೀರನ್ನ ಸೋದಿಸ್ಕೊಂಡ್ಬಿಟ್ಟು ಇಟ್ಕೊಂಡ್ಬಿಟ್ಟಿದ್ದೀನಿ, ಯಾವುದೇ ರೀತಿ ಅದು ಅಂಟ್ಕೊಂಡಿಲ್ಲ. ಸೊ ಇವಾಗ ಮ್ಯಾಗಿ ಹಾಕಿದ್ಮೇಲೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು.
ಇದು ನಾನು ತೋರಿಸಿರೋ ಮಸಾಲೆ ಎರಡು ಪ್ಯಾಕೆಟ್ ಮ್ಯಾಗಿಗೆ ಕರೆಕ್ಟಾಗಿ ಆಗುತ್ತೆ. ಸೊ ನೀವು ಜಾಸ್ತಿ ಮಾಡ್ತಿದ್ರೆ ಜಾಸ್ತಿನ ಮಸಾಲೆನ ಮಾಡ್ಕೋಬೇಕಾಗತ್ತೆ. ಸೊ ಇದಕ್ಕೆ ಯಾವುದೇ ರೀತಿ ಟೊಮೆಟೊ ಕೆಚಪ್ ಆಗಲಿ ಅಥವಾ ಸೋಯಾ ಸಾಸ್ ಯಾವುದೇ ಥರ ಕೆಮಿಕಲ್ ಸಾಸಸ್ನ ಯೂಸ್ ಮಾಡಿಲ್ಲ. ಮನೆಯಲ್ಲೇ ಇದೇ ಥರನ ನಾವು ಮಾಡ್ಕೋಬೋದು. ಸೊ ನೋಡಿ, ವಿಡಿಯೋ ಇಷ್ಟ ಆಗಿತ್ತಂದರೆ ದಯವಿಟ್ಟು ಒಂದು ಲೈಕ್ ಕೊಡಿರಿ. ಹಾಗೆ ನಮ್ಮ ಚಾನಲ್ಲು ಕೂಡ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇವಾಗ ಏನು ಮಾಡಬೇಕು, ಒಂದು ಟೂ ಮಿನಿಟ್ಸ್ ಮುಚ್ಚಿಟ್ಟು ಅದೆಲ್ಲ ಸ್ವಲ್ಪ ಮಸಾಲೆ ಎಲ್ಲ ಮ್ಯಾಗಿ ಹಿಡ್ಕೊಂಡಾದಮೇಲೆ ಇವಾಗ ಸಪ್ರೇಟಾಗಿ ಒಂದು ಬೌಲಲ್ಲಿ ನಾನು ತೆಗಿತಾ ಇದ್ದೀನಿ ನೋಡಿ, ಈ ಥರ ಬಂದಿದೆ.
ಸಪ್ರೇಟಾಗಿ ತಕ್ಕೊಂಡು ಬಿಡ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಖಂಡಿತ ಒಂದು ಸಲ ನೀವು ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿದೆ ಅಂತಲೂ ಕೂಡ ವಾಪಸ್ ಕಮೆಂಟ್ ಮಾಡಿ ತಿಳಿಸಿ. Thank you for watching and ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye, see you in next video.